ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ವಿಜಯನಗರ ಸಾಮ್ರಾಜ್ಯವು ನೀಡಿದಂತಹ ಕೊಡುಗೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ವಿಜಯನಗರ ಸಾಮ್ರಾಜ್ಯವು ನೀಡಿದಂತಹ ಕೊಡುಗೆಗಳಲ್ಲಿ ನಾವು ಆಡಳಿತ, ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ, ಧರ್ಮ, ಶಿಕ್ಷಣ ಮತ್ತು ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಗಳ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ಮೊದಲಿಗೆ ಆಡಳಿತದ ಬಗ್ಗೆ ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ಕೇಂದ್ರ ಆಡಳಿತ, ಪ್ರಾಂತೀಯ ಆಡಳಿತ, ಗ್ರಾಮಾಡಳಿತ, ಭೂಕಂದಾಯ ವ್ಯವಸ್ಥೆ, ಸೈನ್ಯ ಸಂಘಟನೆ ಒಳಗೊಂಡಿತು. ಇದರಲ್ಲಿ ನಾವು ಮೊದಲಿಗೆ ಕೇಂದ್ರ ಆಡಳಿತದ ಬಗ್ಗೆ ತಿಳಿದುಕೊಳ್ಳೋಣ. ಕೇಂದ್ರ ಆಡಳಿತದಲ್ಲಿ ರಾಜಪ್ರಭುತ್ವ ರೂಢಿಯಲ್ಲಿತ್ತು. ರಾಜನೇ ರಾಜ್ಯದ ಮುಖ್ಯಸ್ಥನಾಗಿದ್ದನು. ಪ್ರಜಾರಕ್ಷಣೆ ಹಾಗೂ ಅವರ ಹಿತಗಳನ್ನು ಕಾಪಾಡುವುದು ರಾಜನ ಕರ್ತವ್ಯವಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿ ರಾಜನಿಗೆ ಸಹಾಯ ಮಾಡಲು ಮಂತ್ರಿಮಂಡಲವಿತ್ತು. ಆ ಕಾಲದ ಪ್ರಮುಖ ಅಧಿಕಾರಿಗಳು ಎಂದರೆ ಮಹಾಪ್ರಧಾನಿ, ಉಪಪ್ರಧಾನಿ, ದಂಡನಾಯಕ, ಮಹಾಸಾಮಂತಾಧಿಪತಿ, ರಾಯಭಂಡಾರಿ, ಸಭಾನಾಯಕ, ಮಹಾಸಂಧಿ ವಿಗ್ರಹಿ ಮತ್ತು ಗೂಢಚಾರಿ ಮುಂತಾದ ಪ್ರಮುಖ ಹುದ್ದೆಗಳನ್ನು ಒಳಗೊಂಡಿತ್ತು. ಮುಂದೆ ಪ್ರಾಂತೀಯ ಆಡಳಿತ. ವಿಜಯನಗರ ಸಾಮ್ರಾಜ್ಯದಲ್ಲಿ ಎರಡು ರೀತಿಯ ಪ್ರಾಂತ್ಯಗಳಿದ್ದವು. ಅವುಗಳಲ್ಲಿ ಮೊದಲನೆಯದಾಗಿ ರಾಜಪ್ರತಿನಿಧಿಗಳಿಂದ ಆಳಲ್ಪಡುವುದು ಮತ್ತು ಎರಡನೆಯದಾಗಿ ಸಾಮಂತರಿಂದ ಆಳಲ್ಪಡುವುದು. ಸಾಮಂತರಿಂದ ಆಳಲ್ಪಡುವ ಪ್ರಾಂತ್ಯ ಆಡಳಿತವನ್ನು ನಾಯಂಕರ್ ಪದ್ಧತಿ ಎಂದು ಕರೆಯುತ್ತಿದ್ದರು. ರಾಜ್ಯದಲ್ಲಿ ಶಾಂತಿ ಮತ್ತು ಕಾನೂನು ಪಾಲನೆ ನೋಡಿಕೊಳ್ಳುವುದು ಪ್ರಾಂತ ಅಧಿಕಾರಿಗಳ ಮುಖ್ಯ ಕರ್ತವ್ಯವಾಗಿತ್ತು. ರಾಜನನ್ನು ಭೂಮಿಯ ಒಡೆಯನೆಂದು ಪರಿಗಣಿಸಲಾಗಿತ್ತು. ಭೂಮಿಯ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದವರನ್ನು ನಾಯಕರು ಎಂದು ಕರೆಯುತ್ತಿದ್ದರು. ಈ ನಾಯಕರು ರಾಜನಿಗೆ ವಾರ್ಷಿಕ ಕಪ್ಪ ಕಾಣಿಕೆಗಳನ್ನು ನೀಡುತ್ತಿದ್ದರು. ಇದರ ಜೊತೆಗೆ ಯುದ್ಧಗಳಿಗಾಗಿ ಸೈನ್ಯದ ಪಡೆಗಳ ನಿರ್ವಹಣೆ ಕೂಡ ಇವರು ಮಾಡುತ್ತಿದ್ದರು. ಮುಂದೆ ಗ್ರಾಮಾಡಳಿತ. ಗ್ರಾಮವು ಆಡಳಿತದ ಅತಿ ಚಿಕ್ಕ ಘಟಕವಾಗಿತ್ತು. ಅಗ್ರಹಾರ ಮತ್ತು ಪಟ್ಟಣಗಳು ಇದರ ಮುಖ್ಯ ಘಟಕಗಳಾಗಿದ್ದವು. ಗ್ರಾಮ ಸಭೆಗಳು ಗ್ರಾಮದ ಪ್ರಗತಿಯನ್ನು ನೋಡಿಕೊಳ್ಳುತ್ತಿದ್ದರು. ಈ ಗ್ರಾಮ ಸಭೆಗಳ ಮುಖ್ಯ ಕಾರ್ಯವೆಂದರೆ ಕೆರೆ, ಕಾಲುವೆ, ದೇವಾಲಯ, ಸಭಾಭವನ ನಿರ್ಮಾಣ ಮಾಡುವುದು, ಕುಡಿಯುವ ನೀರು ಹಾಗೂ ನೀರಾವರಿ ಸೌಲಭ್ಯವನ್ನು ಕಲ್ಪಿಸುವುದು ಇದರ ಮುಖ್ಯ ಕೆಲಸವಾಗಿತ್ತು. ಮುಂದೆ ಭೂ ಕಂದಾಯ ವ್ಯವಸ್ಥೆ. ಭೂ ಕಂದಾಯವು ರಾಜ್ಯಾದಾಯದ ಪ್ರಮುಖ ಮೂಲವಾಗಿತ್ತು.
ಇದು ಒಟ್ಟು ಉತ್ಪಾದನೆಯ ಆರನೆಯ ಒಂದು ಭಾಗ ಒಳಗೊಂಡಿತ್ತು. ಆಸ್ತಿ, ವಾಣಿಜ್ಯ ತೆರಿಗೆಗಳು, ಕೈಗಾರಿಕಾ ತೆರಿಗೆಗಳು, ಯುದ್ಧದಲ್ಲಿ ಕೊಳ್ಳೆ ಹೊಡೆದ ಸಂಪತ್ತು, ನ್ಯಾಯಿಕ ದಂಡಗಳು, ವೇಶ್ಯಾವಾಟಿಕೆಗಳಂತಹ ವೃತ್ತಿಗಳ ಮೇಲೆ ತೆರಿಗೆಗಳನ್ನು ವಿಧಿಸುತ್ತಿದ್ದರು. ಈ ತೆರಿಗೆ ನಗದು ಮತ್ತು ವಸ್ತುಗಳ ರೂಪದಲ್ಲಿ ಸಂಗ್ರಹಿಸುತ್ತಿದ್ದರು. ಮುಂದೆ ಸೈನ್ಯ ಸಂಘಟನೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯವು ತನ್ನ ವಿಶಾಲವಾದ ಪ್ರದೇಶವನ್ನು ರಕ್ಷಿಸಿಕೊಳ್ಳಲು ಬಲಿಷ್ಠವಾದ ಸೈನ್ಯವನ್ನು ಹೊಂದಿತ್ತು. ಸೈನ್ಯವು ಆನೆ, ಕುದುರೆ ಮತ್ತು ಕಾಲ್ದಳಗಳಿಂದ ಕೂಡಿತ್ತು. ಕುದುರೆಗಳನ್ನು ಪೋರ್ಚುಗೀಸರಿಂದ ತರಿಸಿಕೊಳ್ಳುತ್ತಿದ್ದರು. ಮುಂದೆ ನಾವು ವಿಜಯನಗರ ಸಾಮ್ರಾಜ್ಯವು ನೀಡಿದಂತಹ ಕೊಡುಗೆಗಳಲ್ಲಿ ಎರಡನೆಯದಾದ ಸಾಮಾಜಿಕ ಸ್ಥಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಾಜಿಕ ಸಾಮರಸ್ಯ ಅಸ್ತಿತ್ವದಲ್ಲಿತ್ತು. ಜಾತಿ ಪದ್ಧತಿ, ವೃತ್ತಿಪರ ಗುಂಪುಗಳು ಮತ್ತು ಧಾರ್ಮಿಕ ಸಹಿಷ್ಣುತೆಯ ಮಿಶ್ರಣದಿಂದ ರೂಪಿಸಲ್ಪಟ್ಟಿತ್ತು. ಸಮಾಜದಲ್ಲಿ ಮಹಿಳೆಯರು ಉನ್ನತ ಸ್ಥಾನವನ್ನು ಹೊಂದಿದ್ದರು ಮತ್ತು ರಾಜಕೀಯ, ಸಾಹಿತ್ಯ ಮತ್ತು ಕುಸ್ತಿಯಂತಹ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದರು. ಇದರ ಜೊತೆ ಶ್ರೀಮಂತರು ಮತ್ತು ಬಡವರ ನಡುವೆ ಆರ್ಥಿಕ ಅಸಮಾನತೆ ಕೂಡ ಇತ್ತು ಮತ್ತು ಗುಲಾಮಗಿರಿಯೂ ಇತ್ತು. ಕೃಷಿ, ವ್ಯಾಪಾರ, ಕಲೆ ಮತ್ತು ಸಾಹಿತ್ಯ ಸೇರಿದಂತೆ ವಿವಿಧ ವೃತ್ತಿಗಳನ್ನು ಮಾಡುವ ಜನರು ಕೂಡ ಇದ್ದರು. ಶ್ರೀಮಂತರು, ಅಧಿಕಾರಿಗಳು ಮತ್ತು ಗಣ್ಯರು ಐಷಾರಾಮಿ ಜೀವನ ಶೈಲಿಯನ್ನು ನಡೆಸುತ್ತಿದ್ದರು. ಜನಸಾಮಾನ್ಯರಲ್ಲಿ ಬಡತನ ಮತ್ತು ಗುಲಾಮಗಿರಿಯೂ ಇತ್ತು. ರಾಜನು ಸರ್ವೋಚ್ಚ ನ್ಯಾಯಾಧೀಶನಾಗಿದ್ದನು ಮತ್ತು ನ್ಯಾಯವು ಧರ್ಮಶಾಸ್ತ್ರಗಳ ಆಧಾರದ ಮೇಲೆ ನಡೆಯುತ್ತಿತ್ತು. ಕಠಿಣ ಶಿಕ್ಷೆಗಳನ್ನು ವಿಧಿಸಲಾಗುತ್ತಿತ್ತು. ಗ್ರಾಮ ಮಟ್ಟದಲ್ಲಿ ಪಂಚಾಯತ್ಗಳು ಮತ್ತು ಜಾತಿ ಮಂಡಳಿಗಳು ಸಣ್ಣ ಪುಟ್ಟ ವಿವಾದಗಳನ್ನು ಬಗೆಹರಿಸುತ್ತಿದ್ದವು. ಮುಂದೆ ಆರ್ಥಿಕ ಸ್ಥಿತಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯದ ಆರ್ಥಿಕ ವ್ಯವಸ್ಥೆಯು ಮುಖ್ಯವಾಗಿ ಕೃಷಿ, ವ್ಯಾಪಾರ ಮತ್ತು ಕೈಗಾರಿಕೆಗಳ ಮೇಲೆ ಆಧಾರವಾಗಿತ್ತು. ಭೂಕಂದಾಯವು ಆದಾಯದ ಪ್ರಮುಖ ಮೂಲವಾಗಿತ್ತು ಮತ್ತು ನೀರಾವರಿ, ಅಣೆಕಟ್ಟುಗಳು ಹಾಗೂ ಕಾಲುವೆಗಳ ನಿರ್ಮಾಣಕ್ಕೆ ಒತ್ತು ನೀಡಲಾಗಿತ್ತು. ಸ್ಥಳೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಚಿನ್ನ, ಬೆಳ್ಳಿ, ತಾಮ್ರದ ನಾಣ್ಯಗಳನ್ನು ಬಳಸಲಾಗುತ್ತಿತ್ತು. ನಾಣ್ಯಗಳಲ್ಲಿ ವರಾಹ ಮತ್ತು ಪಗೋಡ ಎಂದು ಕರೆಯಲಾಗುವ ಚಿನ್ನದ ನಾಣ್ಯಗಳು ಪ್ರಮುಖವಾಗಿದ್ದವು. ಭಾರತದ ವಸ್ತುಗಳಿಗೆ ಪ್ರಪಂಚದಾದ್ಯಂತ ಹೆಚ್ಚಿನ ಬೇಡಿಕೆಗಳಿದ್ದವು. ಬಟ್ಟೆ, ಅಕ್ಕಿ, ಸಾಂಬಾರು ಪದಾರ್ಥಗಳು, ಕಬ್ಬಿಣದ ಅದಿರು ಮತ್ತು ಇತರೆ ವಸ್ತುಗಳು ಆ ಕಾಲದ ಪ್ರಮುಖ ರಫ್ತುಗಳಾಗಿದ್ದವು. ಹಾಗೆ ಆನೆ, ಕುದುರೆ, ಮುತ್ತು, ಹವಳ, ಪಾದರಸ, ರೇಷ್ಮೆ ಮುಂತಾದವುಗಳು ಪ್ರಮುಖ ಆಮದುಗಳಾಗಿದ್ದವು.
ಮುಂದೆ ವಿಜಯನಗರ ಸಾಮ್ರಾಜ್ಯವು ನೀಡಿದಂತಹ ಕೊಡುಗೆಗಳಲ್ಲಿ ನಾಲ್ಕನೆಯದಾಗಿ ಧರ್ಮ. ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯದ ಧರ್ಮವು ಮುಖ್ಯವಾಗಿ ಶೈವ ಮತ್ತು ವೈಷ್ಣವ ಧರ್ಮಗಳನ್ನು ಆಧರಿಸಿತ್ತು. ರಾಜರು ಎಲ್ಲ ಧರ್ಮಗಳು ಮತ್ತು ಪಂಗಡಗಳ ಬಗ್ಗೆ ಸಹಿಷ್ಣುರಾಗಿದ್ದರು. ಇವರು ಗೋವುಗಳನ್ನು, ಬ್ರಾಹ್ಮಣರನ್ನು ಮತ್ತು ಹಿಂದೂ ನಂಬಿಕೆಗಳನ್ನು ಎತ್ತಿ ಹಿಡಿಯುವರಾಗಿದ್ದರು. ವಿಜಯನಗರ ಸಾಮ್ರಾಜ್ಯದ ಆರಂಭಿಕ ರಾಜರು ಶೈವ ಧರ್ಮವನ್ನು ಅನುಸರಿಸಿದರೆ, ನಂತರದ ರಾಜರು ಶ್ರೀರಾಮಾನುಜಾಚಾರ್ಯರ ವೈಷ್ಣವ ಧರ್ಮವನ್ನು ಅನುಸರಿಸಿದರು. ಈ ಕಾಲದಲ್ಲಿ ಜೈನ ಧರ್ಮದ ಸಾಹಿತ್ಯ ಮತ್ತು ಕವಿಗಳು ಪ್ರಮುಖರಾಗಿದ್ದರು. ಜೈನ ಕವಿಗಳು ಧಾರ್ಮಿಕ ಗ್ರಂಥಗಳನ್ನು ರಚಿಸಿದರು. ಉದಾಹರಣೆಗೆ ಮಧುರನ ಧರ್ಮನಾಥ ಪುರಾಣ ಮತ್ತು ಭಾಸ್ಕರನ ಜೀವಂಧರ ಚರಿತೆ. ಹಾಗೆ ಈ ಕಾಲದಲ್ಲಿ ವಚನ ಚಳುವಳಿ ಜನಪ್ರಿಯವಾಗಿತ್ತು. ಶೂನ್ಯ ಸಂಪಾದನೆ ಎಂಬ ವಚನ ಸಂಗ್ರಹವನ್ನು ಹೊರತರಲಾಯಿತು. ಹಾಗೂ ಸಾಮ್ರಾಜ್ಯದ ಅನೇಕ ಭಾಗಗಳಲ್ಲಿ ಮಠಗಳನ್ನು ಸ್ಥಾಪಿಸಲಾಯಿತು. ಪಂಡರಾಪುರದ ವಿಠಲ ದೇವರ ವಾರ್ಕರಿ ಚಳುವಳಿ ಹಾಗೂ ದಾಸಕೂಟದ ಸಂಪ್ರದಾಯಗಳು ಪ್ರೋತ್ಸಾಹಿಸಲ್ಪಟ್ಟವು. ಹಂಪಿ, ಶೃಂಗೇರಿ, ಶ್ರವಣಬೆಳಗೊಳ, ಶ್ರೀಶೈಲ, ಶ್ರೀಕಾಳಹಸ್ತಿ, ಮಧುರೈ, ಶ್ರೀರಂಗಂ ಮತ್ತು ಹುಂಚ ಎಂಬುದು ಹಾಗೆ ಮಠಗಳು ಮತ್ತು ದೇವಾಲಯಗಳು ಪ್ರಮುಖ ಧಾರ್ಮಿಕ ಕೇಂದ್ರಗಳಾಗಿದ್ದವು. ದೀಪಾವಳಿ, ಮಹಾನವಮಿ, ಹೋಳಿ ಇವರ ಕಾಲದ ಪ್ರಮುಖ ಹಬ್ಬಗಳಾಗಿದ್ದವು. ಐದನೆಯದಾಗಿ ಶಿಕ್ಷಣ ಮತ್ತು ಸಾಹಿತ್ಯ. ಅಗ್ರಹಾರಗಳು, ಮಠಗಳು ಮತ್ತು ದೇವಾಲಯಗಳು ಆ ಕಾಲದ ಪ್ರಮುಖ ವಿದ್ಯಾಕೇಂದ್ರಗಳಾಗಿದ್ದವು. ಧೂಳಾಕ್ಷರ ಎಂಬುದು ಒಂದು ಶಿಕ್ಷಣ ಪದ್ಧತಿಯಾಗಿತ್ತು. ಅದು ಕನಕದಾಸರ ಮೋಹನ ತರಂಗಿಣಿಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಇದು ಮರಳಿನ ಮೇಲೆ ಬರೆಯುವ ಒಂದು ಪದ್ಧತಿಯಾಗಿತ್ತು. ಪ್ರಾಥಮಿಕ ಶಿಕ್ಷಣವನ್ನು ಬಾಲಬೋಧೆ ಎಂದು ಕರೆಯಲಾಗುತ್ತಿತ್ತು. ಎಡೆಯೂರು, ಕುಣಿಗಲ್, ಶೃಂಗೇರಿ, ಹಂಪಿ, ಕೋಡಿಮಠ ಎಂಬುದು ಆ ಕಾಲದ ಪ್ರಮುಖ ವಿದ್ಯಾಕೇಂದ್ರಗಳಾಗಿದ್ದವು. ವಿಜಯನಗರ ಸಾಮ್ರಾಜ್ಯದ ಸಾಹಿತ್ಯವು ಕನ್ನಡ, ತೆಲುಗು, ತಮಿಳು ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ವಿಕಸನಗೊಂಡಿತ್ತು. ವೀರಶೈವ, ವೈಷ್ಣವ ಮತ್ತು ಜೈನ ಧರ್ಮಗಳ ಕೃತಿಗಳು ಪ್ರಮುಖವಾಗಿದ್ದವು. ಕೃಷ್ಣದೇವರಾಯನಂತಹ ಅರಸರ ಆಳ್ವಿಕೆಯಲ್ಲಿ ಇದು ಉನ್ನತ ಮಟ್ಟವನ್ನು ತಲುಪಿತು ಮತ್ತು ಕುಮಾರವ್ಯಾಸ, ಚಾಮರಸ, ಅಲ್ಲಸಾನಿ ಪೆದ್ದನ್ನ ಮತ್ತು ಸಾಯಣಾಚಾರ್ಯರಂತಹ ಅನೇಕ ವಿದ್ವಾಂಸರು ಗಮನಾರ್ಹ ಕೊಡುಗೆಗಳನ್ನು ನೀಡಿದರು. ಜೊತೆಗೆ ಷಟ್ಪದಿ.
ಸಾಂಗತ್ಯ ಮತ್ತು ತ್ರಿಪದಿಗಳಂತಹ ಮುಂತಾದ ವಿವಿಧ ಪ್ರಕಾರದ ಸಾಹಿತ್ಯವು ಕೂಡ ಇವರ ಕಾಲದಲ್ಲಿ ಜನಪ್ರಿಯವಾಗಿದ್ದವು. ಮುಂದೆ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಸಾಹಿತಿ ಮತ್ತು ಕೃತಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕುಮಾರವ್ಯಾಸ ಬರೆದಂತಹ ಗದುಗಿನ ಭಾರತ, ಚಾಮರಸನ ಪ್ರಭುಲಿಂಗ ಲೀಲೆ, ಕೃಷ್ಣದೇವರಾಯನ ಅಮುಕ್ತ ಮೌಲ್ಯದ ಮತ್ತು ಜಾಂಬವತಿ ಕಲ್ಯಾಣ, ಅಲ್ಲಸಾನಿ ಪೆದ್ದನ್ನ ಇವರು ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರುಗಳಲ್ಲಿ ಒಬ್ಬರಾಗಿದ್ದರು. ವಿದ್ಯಾರಣ್ಯರು ರಚಿಸಿದಂತಹ ಮಾಧವೀಯ ಮತ್ತು ರಾಜಕೀಯ ನಿರ್ಣಯ, ಶಿಂಗಿರಾಜನ ಮಹಾಬಸವರಾಜ ಚರಿತ್ರೆ, ವಿರೂಪಾಕ್ಷ ಪಂಡಿತನ ಚನ್ನಬಸವ ಪುರಾಣ, ಗುಬ್ಬಿ ಮಲ್ಲನಾಚಾರ್ಯನ ಭಾವಚಿಂತಾರತ್ನ ಮತ್ತು ವೀರಶೈವಾಮೃತ ಪುರಾಣ ಎಂಬುದು ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಕೃತಿಗಳಲ್ಲಿ ಒಂದಾಗಿವೆ. ಮುಂದೆ ಆರನೆಯದಾಗಿ ನಾವು ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯದ ಅರಸರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದರು. ಹಂಪಿ ಇದರ ಪ್ರಮುಖ ಕೇಂದ್ರವಾಗಿತ್ತು. ಇವರು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಬಳಸಿದರು. ಹಂಪಿಯಲ್ಲಿರುವ ವಿಠಲ ದೇವಾಲಯ ಮುಖ್ಯ ಮಂಟಪಗಳು, ರಂಗಮಂಟಪಗಳು ಮತ್ತು ಭವ್ಯವಾದ ಗೋಪುರಗಳು ಗಮನಾರ್ಹವಾದ ವಾಸ್ತುಶಿಲ್ಪಗಳಿಗೆ ಉದಾಹರಣೆಗಳಾಗಿವೆ. ಇದರ ಜೊತೆಗೆ ವಿರೂಪಾಕ್ಷ ದೇವಾಲಯ, ಕಲ್ಲಿನ ರಥ, ಕೃಷ್ಣಸ್ವಾಮಿ ದೇವಾಲಯ, ಅಚ್ಯುತರಾಯ ದೇವಾಲಯ, ಹಜಾರರಾಮ ದೇವಾಲಯ, ಮಹಾನವಮಿ ದಿಬ್ಬದ ಕಟ್ಟೆ ಮುಂತಾದವುಗಳನ್ನು ನಾವು ಹಂಪಿಯಲ್ಲಿ ನೋಡಬಹುದು. ಹಾಗೆ ಶೃಂಗೇರಿಯ ವಿದ್ಯಾಶಂಕರ, ತಾಡಪತ್ರಿಯ ರಾಮಲಿಂಗೇಶ್ವರ, ಲೇಪಾಕ್ಷಿಯ ವೀರಭದ್ರ, ವೆಲ್ಲೂರಿನ ಜಲಕಂಠೇಶ್ವರ, ಕಾಂಚೀಪುರದ ಏಕಾಂಬರನಾಥ, ಶ್ರೀರಂಗಂನ ಶ್ರೀರಂಗನಾಥ ದೇವಾಲಯ, ಮಧುರೈನ ಮೀನಾಕ್ಷಿ ಸುಂದರೇಶ್ವರ ದೇವಾಲಯಗಳು ಇತರ ಪ್ರಮುಖ ದೇವಾಲಯಗಳಾಗಿವೆ. ಇವುಗಳಲ್ಲಿ ನಾವು ಕೆಲವೊಂದನ್ನು ನೋಡೋಣ. ಮೊದಲಿಗೆ ನಾವು ಹಂಪಿಯಲ್ಲಿರುವ ವಿರೂಪಾಕ್ಷ ದೇವಾಲಯವನ್ನು ನೋಡಬಹುದು. ಮುಂದೆ ಕಲ್ಲಿನ ರಥ, ಲೇಪಾಕ್ಷಿಯ ವೀರಭದ್ರೇಶ್ವರ ದೇವಾಲಯ, ಅಚ್ಯುತರಾಯನ ದೇವಾಲಯ, ವಿದ್ಯಾಶಂಕರ ದೇವಾಲಯ, ಏಕಾಂಬರನಾಥ ದೇವಾಲಯ ಮುಂತಾದವುಗಳನ್ನು ನಾವು ನೋಡಬಹುದು. ದೇವಾಲಯದ ಗೋಡೆ ಮತ್ತು ಮೇಲ್ಛಾವಣಿಯ ಮೇಲೆ ಅವರು ನಿರ್ಮಿಸಿದ ಚಿತ್ರಕಲೆಯನ್ನು ಕೂಡ ನಾವು ನೋಡಬಹುದು. ಹಂಪಿ, ಆನೆಗುಂದಿ ಮತ್ತು ಲೇಪಾಕ್ಷಿ ವಿಜಯನಗರ ಸಾಮ್ರಾಜ್ಯದ ಚಿತ್ರಕಲಾ ಕೇಂದ್ರಗಳಾಗಿದ್ದವು. ಹೀಗೆ ನಾವು ಇವತ್ತು ವಿಜಯನಗರ ಸಾಮ್ರಾಜ್ಯವು ನೀಡಿದಂತಹ ಕೊಡುಗೆಗಳ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.